ಈ ಒಂದು ಐಡಿಯಾ ನೋಡಿ, ಇಲ್ಲಿ ಪ್ಲೇಟ್ ಯೂಸ್ ಮಾಡಿದ್ದಾರೆ, ಇಲ್ಲಿ ಪೆನ್ ಯೂಸ್ ಮಾಡಿದ್ದಾರೆ. ಈ ಥರ ನೀವು ಅನೇಕ ರೀತಿಯಾದಂಥ ಯೂಸ್ ಮಾಡಿಬಿಟ್ಟು ಅವ್ರಿಗೆ ಕೂಡ ಬಿಗಿನರ್ಸ್ಗೆ ಹೆಲ್ಪ್ ಮಾಡಿದರೆ ನಿಮ್ಮ ಒಂದು ವೀಡಿಯೋನ ಇಷ್ಟಪಟ್ಟು ನೋಡ್ತಾರೆ. Okay.
Hi friends, welcome back to my YouTube channel. Friends, ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ, ಸೊ ನಿಮಗೇನಾದರೂ ರಂಗೋಲಿ ಬರ್ತಾಯಿದ್ರೆ, ರಂಗೋಲಿ ಹಾಕೋಕ್ಕೆ ಬರ್ತಾಯಿದ್ರೆ, ಅದರಲ್ಲಿ ಎಕ್ಸ್ಪರ್ಟ್ ಇದ್ದರೆ, ಸೊ ನೀವು ಕೂಡ ದುಡ್ಡು ಮಾಡ್ಬೋದು ಗೈಸ್. ಹೌದು, ಸೊ ಯೂಟ್ಯೂಬಲ್ಲಿ ನಿಮ್ಮದೇ ಆದಂಥ ಒಂದು ರಂಗೋಲಿ ಚಾನಲ್ನ ಓಪನ್ ಮಾಡಿಬಿಟ್ಟು ನೀವು ಕೂಡ ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡ್ಬೋದು. ಅದು ಹೇಗೆ, ಯಾವ ರೀತಿ ಚಾನಲ್ನ ಯಾವ ರೀತಿ ನಾವು ಗ್ರೋ ಮಾಡಬೇಕು, ಇವಾಗಲೇ ಆಗಲೇ ಯಾರಾದ್ರೂ YouTube channel ಓಪನ್ ಮಾಡಿದಾರ ರಂಗೋಲಿ ಚಾನಲ್ ಅಂದರೆ ಅವರೊಂದು ಚಾನಲ್ನ ಯಾವ ರೀತಿ ಗ್ರೋ ಮಾಡೋದು, ಯಾವ ರೀತಿ ವಾಚ್ ಅವರ್ ಕಂಪ್ಲೀಟ್ ಮಾಡೋದು, ಈ ಒಂದು ಚಾನಲ್ ಮಾನಿಟೈಸ್ ಆಗುತ್ತಾ ಅಥವಾ ಏನಾದರೂ ಮುಂದೆ ಪ್ರಾಬ್ಲಮ್ ಆಗುತ್ತಾ, ಸೊ ಪ್ರತಿಯೊಂದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಿದ್ರೆ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡಿ. ಹಾಗೆ ಗಾಯ್ಸ್, ರಂಗೋಲಿ ಟಾಪಿಕ್ಸ್ನ ನಾವು ಎಲ್ಲಿಂದ ಪಡಿಬೇಕು ಅನ್ನೋದು ಈ ಒಂದು ವಿಡಿಯೋದಲ್ಲಿ ನೀವು ತಿಳ್ಕೊತೀರ. ಹಾಗಾಗಿ ಕಂಪಲ್ಸರಿಯಾಗಿ ಕಂಟಿನ್ಯೂ ಆಗಿ ವಿಡಿಯೋನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ಅವರು ಕೂಡ ರಂಗೋಲಿ ಚಾನಲ್ನ ಓಪನ್ ಮಾಡಿಬಿಟ್ಟು ಮನೆಯಲ್ಲೇ ಕೂತು ಅರ್ನಿಂಗ್ಸ್ನ ಮಾಡ್ಬೋದು. ಓಕೆನಾ? ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಗೈಸ್, ನೀವು ಚಾನಲ್ ಓಪನ್ ಮಾಡಿದಾಗ, ರಂಗೋಲಿ ಚಾನಲ್ ಅಂತ ಓಪನ್ ಮಾಡಿದಾಗ ನೀವು ಇಲ್ಲಿ ಮೂರು ಅಂದರೆ 3 ಟೈಪ್ಸ್ ಆಫ್ ನೀವು ವೀಡಿಯೋಸ್ನ ಹಾಕ್ಬೋದು. ಓಕೆನಾ? ಸೊ ಅದು ಯಾವ ರೀತಿ ಅಂದರೆ, ಫಸ್ಟ್ ನೀವು ಟ್ಯುಟೋರಿಯಲ್ನ ಹಾಕ್ಬೋದು. ಓಕೆನಾ? ಟ್ಯುಟೋರಿಯಲ್ ಥರ ಸ್ಟಾರ್ಟ್ ಮಾಡಿ ವೀಡಿಯೋಸ್ನ ಹಾಕ್ಬೋದು. Tutorial 1, part 1, part 2, part 3 ಅಂತ ಬಿಟ್ಟು ಒಂದು ರಂಗೋಲಿನ ನೀವು ಕರೆಕ್ಟಾಗಿ ಬಿಗಿನರ್ಸ್ಗೆ ಹೆಲ್ಪ್ ಆಗೋ ಥರ ನೀವು ಟ್ಯುಟೋರಿಯಲ್ ಮಾಡಿ ಕ್ಲಾಸ್ ಥರ ಮಾಡಿಬಿಟ್ಟು ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೋದು. ಇನ್ನು ಸೆಕೆಂಡ್ ಬಂದುಬಿಟ್ಟು ಫೆಸ್ಟಿವಲ್ ರಂಗೋಲೀಸ್ನ ಹಾಕ್ಬೋದು. ಓಕೆನಾ? ಸೊ ಎಲ್ಲ ಥರ ಯಾವುದೇ ಫೆಸ್ಟಿವಲ್ ಇದ್ರೂ ಅದರ ಒಂದು ರಿಲೇಟೆಡ್ ಆಗಿ ನೀವು ವೀಡಿಯೋಸ್ ಮಾಡಿ ಹಾಕ್ಬೋದು, ರಂಗೋಲಿ ವೀಡಿಯೋಸ್ನ ಮಾಡಿ ಹಾಕ್ಬೋದು. ಇನ್ನು ಬಂದುಬಿಟ್ಟು ಥೀಮ್ ರಂಗೋಲಿ ಅಂತ ಹೇಳ್ಬಿಟ್ಟು, ಸೊ ಥೀಮ್ ಬೇಸ್ಡ್ ರಂಗೋಲಿನ ನೀವು ಹಾಕ್ಬೋದು. ಅಂದರೆ ಒಂದು ಥೀಮ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಅಂದರೆ ಇವಾಗ ಇನ್ ಕೇಸ್ ಇವಾಗ ನೀವು ಬರ್ಡಲ್ಲಿ ಪಿಕಾಕ್ ಬರ್ಡ್ ಅಥವಾ ಒಂದು ಯಾವುದೋ ಒಂದು ದೇವರಲ್ಲಿ ಲಕ್ಷ್ಮಿ, ಸರಸ್ವತಿ, ಗಣೇಶ, ಈ ಥರ ನೀವೇನಾದರೂ ಒಂದು ಥೀಮ್ನ ತೊಗೊಂಡು ಆ ಥೀಮ್ ಪ್ರಕಾರ ನೀವು ರಂಗೋಲಿ ವೀಡಿಯೋಸ್ನ ಹಾಕಬೇಕಾಗುತ್ತೆ. ಓಕೆನಾ? ಸೊ ಈ ಥರ ನೀವು ವೆರೈಟಿಯಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೋದು ಇದರಲ್ಲಿ. ಸೊ ಇದನ್ನು ನೀವು ಹೇಗೆ ಟ್ರೆಂಡಿಂಗಲ್ಲಿ ತರೋದು, ಹೇಗೆ ನಾವು ಇದರಲ್ಲಿ ಸಕ್ಸಸ್ ಕಾಣೋದು ಅಂದರೆ, ನೀವು ವಾರದಲ್ಲಿ ಕಂಪಲ್ಸರಿಯಾಗಿ 2ರಿಂದ 3 ವೀಡಿಯೋಸ್ನಾದರೂ ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆನಾ? ಸೊ ಇದರಲ್ಲಿ ಜಾಸ್ತಿ ನೀವು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿ. ಶಾರ್ಟ್ಸಲ್ಲಿ ಅಂದರೆ ಯಾವ ರೀತಿ ರಂಗೋಲಿನ ಬಿಡಿಸ್ಬೇಕು ಅನ್ನೋದನ್ನು ನೀವು ಫಸ್ಟು ಲಾಂಗಲ್ಲಿ ಅಪ್ಲೋಡ್ ಮಾಡಬೇಕು, ಲಾಂಗ್ ವೀಡಿಯೋದಲ್ಲಿ. ಅದನ್ನು ಸ್ಪೀಡಾಗಿ ನೀವು ಯಾವ ಥರ ಬಿಡಿಸಿದ್ರಿ ಅನ್ನೋದನ್ನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಬೇಕು. ಓಕೆನಾ? ಸೊ ಇದರಿಂದ ಶಾರ್ಟ್ಸಿಂದ ನಿಮಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ, ನಿಮ್ಮ ಚಾನಲ್ಗೆ ಅವರು ಕನೆಕ್ಟ್ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ನೀವು ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಅಂದರೆ, ನೋಡೋ ಒಂದು ವಿಡಿಯೋ ಅಂದರೆ ವಿಡಿಯೋ ನೋಡೋರಿಗೆ, ವ್ಯೂವರ್ಸ್ಗೆ ಅನಿಸ್ಬೇಕು, ಓಕೆ ಇಷ್ಟು ಈಸಿ ಇದೆಯಾ ರಂಗೋಲಿ ಅಂತ ಹೇಳ್ಬಿಟ್ಟು. ಯಾಕಂದರೆ ನೀವು ಅವ್ರ ಜಾಗದಲ್ಲಿ ನಿಂತು ಆ ಒಂದು ರಂಗೋಲಿನ ಬಿಡಿಸ್ಬೇಕು. ನೀವು ಇವಾಗ ಎಕ್ಸ್ಪರ್ಟ್ ಇರ್ತೀರ, ಹಾಗಾಗಿ ನೀವು ಫಾಸ್ಟಾಗಿ ಬಿಡಿಸ್ಬಿಡ್ತೀರ. ಬಟ್ ಕಲೀದೇನೆ ಇರೋರಿಗೆ, ಏನು ರಂಗೋಲಿ ಗೊತ್ತೇ ಇರದೇ ಇರೋರಿಗೆ ಇವಾಗ ಬಿಗಿನರ್ಸ್ಗೆ ನೋಡಿದಾಗ ಏನಾಗುತ್ತೆ, ಅಯ್ಯೋ ಇಷ್ಟೊಂದು ಕಷ್ಟನಾ, ಬೇಡ ಬೇಡಪ್ಪ ಇದು ನಮ್ಮ ಕೈಲಿ ಆಗಲ್ಲ ಅಂತ ಬಿಟ್ಟು ವೀಡಿಯೋನ ಸ್ಕಿಪ್ ಮಾಡಿ ಹೋಗ್ತಾರೆ. ಆ ಥರ ಮಾಡ್ಕೋಬೇಡಿ. ಅವ್ರಿಗೆ ಬರದೇ ಇದ್ದರೂ ಕೂಡ ನಾವು ಯಾವ ಥರ ಐಡಿಯಾ ಮಾಡಿ ನಾವು ಮಾಡ್ಬೋದು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನೀವು ತಿಳಿಸ್ಕೊಡ್ಬೇಕಾಗುತ್ತೆ. ಸೊ ಆವಾಗ ನಿಮ್ಗೆ ಏನಾಗುತ್ತೆ, ಸಬ್ಸ್ಕ್ರೈಬರ್ಸ್ ಎಲ್ಲೂ ಕೂಡ ಹೋಗಲ್ಲ, ನಿಮ್ಮ ಚಾನಲಲ್ಲೇ ಬಂದು ಕಂಪಲ್ಸರಿಯಾಗಿ ಯಾವುದೇ ಒಂದು ಫೆಸ್ಟಿವಲ್ ಇರಲಿ ಏನೇ ಇರಲಿ ನಿಮ್ಮ ಚಾನಲ್ನೇ ಅವರು ಅಟೆಂಡ್ ಮಾಡ್ತಾರೆ, ಓಕೆನಾ. ಸೊ ಹಾಗಾಗಿ ಯಾರಿಗೆ ರಂಗೋಲಿ ಬರೋದಿಲ್ಲ ಅವರ ಒಂದು ಮೈಂಡ್ಸೆಟ್ಟಲ್ಲಿ ಏನಿರುತ್ತೆ, ಯಾವ ರೀತಿ ಬಿಡಿಸ್ಬೋದು ಅದೆಲ್ಲ ಕೂಡ ನೀವು ಅಲ್ಲಿ ವಿಡಿಯೋದಲ್ಲಿ ತೋರಿಸ್ಬೇಕಾಗತ್ತೆ, ಆ ರೀತಿ ನೀವು ತೋರಿಸ್ಬೇಕಾಗತ್ತೆ. ಸೊ ಇವಾಗ ಕೆಲವೊಬ್ಬರಿಗೆ ಏನಾಗುತ್ತೆ, ರಂಗೋಲಿ ಬಿಡೋದಕ್ಕೆ ಎರಡು ಬೆರಳಲ್ಲಿ ಬಿಡೋದಕ್ಕೆ ಬರೋದಿಲ್ಲ, ಮೂರು ಬೆರಳಲ್ಲಿ ಸ್ಟೈಲ್ ಮಾಡಿ ಬಿಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಯಾವ ರೀತಿ ಬೆರಳಲ್ಲಿ ಹಾಕಲಿಲ್ಲ ಅಂದರೂ ಅಷ್ಟೇ, ಇವಾಗ ಬಾಟಲ್ ಸಿಗುತ್ತೆ ಅಥವಾ ಒಂದು ಬ್ಯಾಂಗಲಿಂದ ನಾವು ರಂಗೋಲಿ ಹಾಕ್ಬೋದು, ಪ್ಲೇಟಿಂದ ರಂಗೋಲಿ ಹಾಕ್ಬೋದು. ಈ ಎಲ್ಲ ಐಡಿಯಾಗಳನ್ನು ನಿಮ್ಮೊಂದು ವೀಡಿಯೋದಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ, ಓಕೆನಾ. ಸೊ ಈ ಮನೇಲಿರೋ ಪಾತ್ರೆನ ನಾವು ಯೂಸ್ ಮಾಡ್ಕೊಂಡು ಎಷ್ಟೋ ಸರ್ತಿ ನಾವು ರಂಗೋಲಿನ ಹಾಕ್ತೀವಿ, ಇವಾಗ ಕ್ರಿಯೇಟಿವ್ ಆಗಿ ಮಾಡ್ತಾ ಇದ್ದಾರೆ. ಸೊ ರಂಗೋಲಿ ಬರದೇ ಇರೋರಿಗೆ ಈ ಥರ ಯೂಸ್ ಮಾಡಿಕೊಂಡು ಮಾಡೋದ್ರಿಂದ ಅವ್ರಿಗೆ ಒಂದು ಟಿಪ್ಸ್ ಕೊಟ್ಟಾಗುತ್ತೆ. ಇದು ಜನಕ್ಕೆ ಬೇಗ ಅಟ್ರಾಕ್ಟ್ ಆಗಿ ಜನ ಬೇಗ ಇಷ್ಟಪಡ್ತಾರೆ, ಓಕೆನಾ. ಅವ್ರಿಗೆ ಹೆಲ್ಪ್ ಆಗುತ್ತೆ. ಆದ್ದರಿಂದ ಏನಾಗುತ್ತೆ, ಯಾವುದೇ ಒಂದು ಫೆಸ್ಟಿವಲ್ ಇದ್ದರೆ ಏನೇ ಇದ್ರೂ ನಿಮ್ಮ ಚಾನಲ್ಗೆ ಬಂದು ಅವರು ವೀಡಿಯೋಸ್ನ ನೋಡ್ತಾರೆ, ಓಕೆನಾ. ಅವರು ಹಾಗೆ ರಂಗೋಲಿನ ಕಲಿತಾರೆ. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಅವ್ರಿಗೆ ಇಷ್ಟ ಆಗೋ ರೀತಿ ಅವರ ಒಂದು ಮೈಂಡ್ಸೆಟ್ ಯಾವ ಥರ ಇರುತ್ತೆ ಬಿಗಿನರ್ಸ್ಗೆ, ಸೊ ಆ ರೀತಿಯಾಗಿ ನೀವು ಹಾಕಬೇಕಾಗುತ್ತೆ, ಓಕೆನಾ. ನೀವು ಫಾಸ್ಟಾಗಿ ಹಾಕಿಬಿಟ್ರೆ ಗೊತ್ತಾಗೋದಿಲ್ಲ ಅವ್ರಿಗೆ. ಅದಕ್ಕೆ ನೀವು ಬಿಗಿನರ್ಸ್ಗೆ ಹೆಲ್ಪ್ ಆಗೋ ಥರ ಟಿಪ್ಸ್, ಎಲ್ಲ ಥರ ಟಿಪ್ಸು ನೀವು ವೀಡಿಯೋದಲ್ಲಿ ಕೊಡಬೇಕಾಗುತ್ತೆ. ಇಲ್ಲಿ ಅವ್ರಿಗೆ ರಂಗೋಲಿ ಬರದೇ ಇದ್ದರೂ ಕೂಡ ನೀವು ಕಲಿಸ್ಕೊಡೋ, ಲೇಟ್ ಆದರೂ ಪರವಾಗಿಲ್ಲ, video part 1, part 2, part 3 ಈ ಥರ ನೀವು ವೀಡಿಯೋಸ್ ಹಾಕಿ. ಅಲ್ಲಿ ನಿಮಗೆ ಟಾಪಿಕ್ ಜಾಸ್ತಿ ಸಿಗುತ್ತೆ, ವೀಡಿಯೋ ಜಾಸ್ತಿ ಆಗುತ್ತೆ, ಆಮೇಲೆ ವಾಚ್ ಅವರ್ ಬೇಗ ಕಂಪ್ಲೀಟ್ ಆಗುತ್ತೆ. ಸೊ ಸಿಕ್ಕಾಪಟ್ಟೆ ಪ್ರಾಫಿಟ್ ಇದೆ ಇದರಲ್ಲಿ. ಹಾಗಾಗಿ ನೀವು ಮಾಡೋ ರೀತಿಯಲ್ಲಿರುತ್ತೆ. ಸೊ ನೆಕ್ಸ್ಟು ನೀವು ಥಂಬ್ನೈಲ್ ಟೈಟಲ್ನ ಮೇಯ್ನಾಗಿ ಹಾಕಬೇಕಾಗುತ್ತೆ. ನಾನು ಎಷ್ಟೋ ಜನದ್ದು ವೀಡಿಯೋಸ್ ನೋಡಿದ್ದೀನಿ. ಸೊ ರಂಗೋಲಿ ಚಾನಲ್ ಅಂದ ತಕ್ಷಣ ಹಾಗೆ ವೀಡಿಯೋನ ಮಾಡಿ ಬಿಟ್ಬಿಡ್ತಾರೆ, ಥಂಬ್ನೈಲೇ ಹಾಕೋದಿಲ್ಲ, ಓಕೆನಾ. ಮೇಯ್ನಾಗಿ ನೀವು ಮಾಡೋದು ಇದೆ. ಹಾಗಾಗಿ ಥಂಬ್ನೈಲ್ನ ಮೇಯ್ನಾಗಿ ಅಟ್ರಾಕ್ಟಿವ್ ಆಗಿ ಹಾಕಿ. ನೀವೇನಾದ್ರು ಫೇಸ್ ತೋರಿಸ್ತಾ ಇದ್ದರೆ ನಿಮ್ಮ ಒಂದು ಥಂಬ್ನೈಲ್ ಮೇಲೆ ನಿಮ್ಮ ಒಂದು ಫೇಸ್ನ ಹಾಕಿ, ಯಾವ ಥರ ಆದರೂ ಪೋಸ್ ಕೊಟ್ಬಿಟ್ಟು ಆ ಥರ ಒಂದು ಥಂಬ್ನೈಲ್ನ ಕ್ರಿಯೇಟ್ ಮಾಡಿ. ಅಥವಾ ನಾನು ಫೇಸ್ ತೋರ್ಸೋಕೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಚಾನಲ್ ಓಪನ್ ಮಾಡಿದರೆ ಅಲ್ಲಿ ನೀವು ಏನಾದರೂ ಥಂಬ್ನೈಲ್ ಬರೀರಿ, ಓಕೆನಾ. ಬಿಗಿನರ್ಸ್ಗೆ easy rangoli ಅಂತ ಹೇಳ್ಬಿಟ್ಟು ಬರೀರಿ. ಆಮೇಲೆ ಇವಾಗ ಏನಾದ್ರು ನೆಕ್ಸ್ಟ್ ಫೆಸ್ಟಿವಲ್ ಇದ್ದರೆ ಆ ಒಂದು ಫೆಸ್ಟಿವಲ್ದು ನೀವು ಒಂದು ತಿಂಗಳ ಮುಂಚೆನೇ ನೀವು ವೀಡಿಯೋಸ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇವಾಗ ದಸರಾ ಅಂದ ತಕ್ಷಣ 9 ದಿನ ನಮಗೆ ನೆನಪಾಗುತ್ತೆ. ಸೊ 9 ದಿನದ್ದು ರಂಗೋಲಿ ಸ್ಟಾರ್ಟೆಡ್ ಅಂತ ಹೇಳ್ಬಿಟ್ಟು ಹಾಕಿ, ಒಂದೊಂದು ದಿನವೂ ಒಂದೊಂದು ದಿನ, ಒಂದು ದಿನ, 2 ದಿನ, 3 ದಿನ ಅಂತ ಹೇಳ್ಬಿಟ್ಟು ಅಲ್ಲಿ ತಮ್ಮನ್ನೆಲ್ಲ ಮಾಡಿ ಹಾಕಿ. ಆವಾಗ ಮೇಲ್ಗಡೆ ಹಾಕಿ ಅಟ್ರಾಕ್ಟಿವ್ ಆಗಿ ನೀವು ಮಾಡಿ ಹಾಕಬೇಕಾಗುತ್ತೆ, ಅಲ್ಲಿ ಬರಿಬೇಕಾಗುತ್ತೆ ಈಸಿಯಾಗಿ, ಓಕೆನಾ. ಬಿಗಿನರ್ಸ್ಗೆ ಫಸ್ಟ್ ಡೇ ನವರಾತ್ರಿ ರಂಗೋಲೀಸ್ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ರಂಗೋಲಿ ಬರ್ತಾ ಇಲ್ವಾ, ನನ್ನ ವಿಡಿಯೋ ನೋಡಿ ಈಸಿಯಾಗಿ ಕಲಿಸ್ಕೊಟ್ಟಿದ್ದೀನಿ. ಈ ಥರ ಅಟ್ರಾಕ್ಟಾಗಿ ಒಂದು ಆಡು ಭಾಷೆಯಲ್ಲಿನೇ ಥಂಬ್ನೆಲ್ಲ ಕ್ರಿಯೇಟ್ ಮಾಡಿ, ಆವಾಗ ಆಡಿಯನ್ಸ್ ಕರೆಕ್ಟಾಗಿ ಬರ್ತಾರೆ. ನೀವು ರಂಗೋಲಿ ಜಸ್ಟ್ ಏನು ಥಂಬ್ನೆಲ್ಲೇ ಹಾಕೋದಿಲ್ಲ, ರಂಗೋಲಿ ಚುಕ್ಕಿ ಅಥವಾ ಡಿಸೈನು ಕಾಣ್ತಾ ಇರುತ್ತೆ. ಸೊ ಅದರಿಂದ ಏನಾಗುತ್ತೆ, ಅಲ್ಲೇ ಅವ್ರಿಗೆ ಡಿಸೈನ್ ಗೊತ್ತಾಗಿರುತ್ತೆ, ಅವ್ರು ಯಾಕೆ ವೀಡಿಯೋ ಕ್ಲಿಕ್ ಮಾಡ್ತಾರೆ ಅಲ್ವಾ. ಸೊ ಮೇನಾಗಿ ನೀವು ಮೇಲ್ಗಡೆ ಏನಾದ್ರು ತಮ್ನಲ್ಲಿ ಬಂದರೆ ಆ ಕ್ಯೂರಿಯಾಸಿಟಿಗಾದರೂ ಅವರು ಅದನ್ನು ಕ್ಲಿಕ್ ಮಾಡಿರ್ತಾರೆ. ಒಂದು ಹಾಫ್ ಆದ್ರೂ ವೀಡಿಯೋ ನೋಡಿರ್ತಾರೆ, ಅಲ್ಲಿ ನಿಮಗೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ ಅಲ್ವಾ. ಸೊ ಇಷ್ಟ ಆದರೆ ಪೂರ್ತಿ ನೋಡ್ತಾರೆ. ಸೊ ಈ ಒಂದು ಟ್ರಿಕ್ನ ನೀವು ಯೂಸ್ ಮಾಡಿ. ಹಾಗೆ ನಿಮಗೇನಾದರೂ ಕಂಟೆಂಟ್ ಏನಾದರೂ ಗೊತ್ತಿಲ್ಲ ಅಂದರೆ ನಾನು ಲಾಸ್ಟಲ್ಲಿ ಹಾಕಿರ್ತೀನಿ. ಸೊ ನೀವು ಪಿಂಟ್ರೆಸ್ಟ್ ಆ್ಯಪಲ್ಲಿ ಹೋಗಿಬಿಟ್ಟು ನೀವು ಸರ್ಚ್ ಮಾಡಿದ್ರೆ 100% ನಿಮಗೆ ಸಾಕಷ್ಟು ಟಾಪಿಕ್ ಸಿಗುತ್ತೆ. ಯಾವ ರೀತಿ ಹಾಕಬೇಕು, ಹೋಲಿ ಹಬ್ಬದಲ್ಲಿ ಯಾವ ಥರ ಹಾಕ್ಬೋದು, ಅಥವಾ ದಸರಾ ಹಬ್ಬದಲ್ಲಿ, ದೀಪಾವಳಿ ಹಬ್ಬದಲ್ಲಿ, ಮಕರ ಸಂಕ್ರಾಂತಿ, ಸೊ ಪ್ರತಿಯೊಂದೂ ಹಬ್ಬದಲ್ಲಿ ಯಾವ ರೀತಿ ನಾವು ಅಟ್ರಾಕ್ಟಿವ್ ಆಗಿ ಆಮೇಲೆ ಈಸಿಯಾಗಿ ನಾವು ಟ್ರಿಕ್ಸ್ನ ಯೂಸ್ ಮಾಡಿ ರಂಗೋಲಿ ಹಾಕೋದು ಅಂತ ಬಿಟ್ಟು ಪಿಂಟ್ರೆಸ್ಟ್ ಆ್ಯಪಲ್ಲಿ ನೀವು ಸರ್ಚ್ ಮಾಡಿದ್ರೆ ನಿಮ್ಗೆ ಏನೇ ಐಡಿಯಾಸ್ ಬೇಕಾಗಿದ್ರು ಅಲ್ಲಿ ನಿಮಗೆ ಟಾಪಿಕ್ ಸಿಗುತ್ತೆ. ಸೊ ಅಲ್ಲಿಂದ ಸರ್ಚ್ ಮಾಡಿ ನೀವು ನಿಮ್ಮದೇ ಓನಾಗಿ ಓನ್ನ ವೀಡಿಯೋನ ಕ್ರಿಯೇಟ್ ಮಾಡಿಬಿಟ್ಟು ನೀವು ಇದರಲ್ಲಿ ಅಪ್ಲೋಡ್ ಮಾಡ್ಬೋದು, ಓಕೆನಾ. ಸೊ ನಾನು ಆಗಲೇ ಹೇಳಿದೆ ಅಲ್ವಾ, ಬಿಗಿನರ್ಸ್ಗೆ ಟ್ರಿಕ್ಸ್ ಯೂಸ್ ಮಾಡಿಬಿಟ್ಟು ಹೇಳ್ಕೊಡಿ ಅಂತ ಬಿಟ್ಟು, ಆ ಟ್ರಿಕ್ಸ್ ಕೂಡ ಪಿಂಟ್ರೆಸ್ಟ್ ಆ್ಯಪಲ್ಲಿ ಇದೆ. ಸೊ ನೀವು ಅದನ್ನು ಹೋಗಿಬಿಟ್ಟು ಐಡಿಯಾ ಸರ್ಚ್ ಮಾಡಿ ನಿಮಗೆ ಸಿಗುತ್ತೆ, ಓಕೆನಾ. ಬೇಕಂದರೆ ನಾನು ಲಾಸ್ಟಲ್ಲಿ ಸ್ಕ್ರೀನ್ ರೆಕಾರ್ಡರ್ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ. ಸೊ ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮದು ಒಂದು ಚಾನಲ್ ಏನಾಗುತ್ತೆ, ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ನೀವು ಇವಾಗ ಡೈಲಿ ವ್ಲಾಗ್ಸ್ ಜಾಸ್ತಿ ನೋಡ್ತಾರೆ ಇಲ್ವೋ ಗೊತ್ತಿಲ್ಲ, ಬೇರೆ ವೀಡಿಯೋಸ್ ನೋಡ್ತಾರೆ ಇಲ್ವೋ ಗೊತ್ತಿಲ್ಲ, ಬಟ್ ರಂಗೋಲಿ ಅಂತೂ ನೋಡೇ ನೋಡ್ತಾರೆ, ಫೆಸ್ಟಿವಲ್ ಟೈಮಲ್ಲಿ ಅಂತೂ ನೋಡೇ ನೋಡ್ತಾರೆ, ಓಕೆನಾ. ಸೊ ನಿಮಗೆ ಒಂದು ತಿಂಗಳು ಇನ್ನು ಮುಂದೆ ಒಂದು ತಿಂಗಳಲ್ಲಿ ದಸರಾ ಇದೆ, ದೀಪಾವಳಿ ಇದೆ ಅಂದರೆ ನೀವು ಹಿಂದಿನ ತಿಂಗಳಲ್ಲಿ ನೀವು ವೀಡಿಯೋಸ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ಬೇಕು, ಓಕೆನಾ. ಸೊ ಚುಕ್ಕಿದಾಗಿರ್ಬೋದು, ಫ್ರೀ ಹ್ಯಾಂಡ್ ಆಗಿರ್ಬೋದು, ಸಾಕಷ್ಟು ನಿಮಗೆ ಟಾಪಿಕ್ ಸಿಗುತ್ತೆ. ಈ ರಂಗೋಲಿ ಡಿಸೈನ್ಗೆ ಎಂಡ್ ಅನ್ನೋದೇ ಇಲ್ಲ. ಹಾಗಾಗಿ ನೀವು ಕ್ರಿಯೇಟಿವ್ ಆಗಿ ಮಾಡೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಅದಾದಮೇಲೆ ನೀವು ಕಮೆಂಟ್ಸ್ಗೆ ರಿಪ್ಲೈ ಮಾಡಿ, ಓಕೆನಾ. ಯಾರಿಗಾದರೂ ಕಮೆಂಟ್ಸ್ ಏನಾದರೂ ಮಾಡಿದರೆ ಅದಕ್ಕೆ ರಿಪ್ಲೈ ಮಾಡಿ. ಆಮೇಲೆ ಅವ್ರಿಗೆ ಕೇಳಿ ಕಮೆಂಟ್ ಬಾಕ್ಸಲ್ಲಿ ಫಸ್ಟ್ ಕಮೆಂಟ್ ನೀವೇ ಮಾಡಿಬಿಡಿ ನಿಮ್ಮ ಚಾನಲಿಂದಾನೇ. ನಿಮ್ಗೆ ಯಾರಾದರೂ ಯಾವುದಾದ್ರೂ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಥರ ರಂಗೋಲಿ ಬೇಕು, ಆಮೇಲೆ ಯಾವ ಥರನಾದರೂ ಹೆಲ್ಪ್ ಬೇಕಾ ಅಂತ ಹೇಳ್ಬಿಟ್ಟು ನೀವು ಕೇಳಿ, ಅವರೇ ನಿಮಗೆ ಐಡಿಯಾ ಕೊಡ್ತಾರೆ. ಅದನ್ನು ನೀವು ಮಾಡೋದ್ರಿಂದ ಏನಾಗುತ್ತೆ, ಅಲ್ಲಿ ಜಾಸ್ತಿ ಒಂದು ಸಬ್ಸ್ಕ್ರೈಬರ್ಸು, ಜಾಸ್ತಿ ಒಂದು ವ್ಯೂವರ್ಸು ಬರ್ತಾರೆ, ಆಮೇಲೆ ವಾಚ್ ಅವರು ಬೇಗ ಕಂಪ್ಲೀಟ್ ಆಗುತ್ತೆ, ಓಕೆನಾ. ಸೊ ಹಾಗಾಗಿ ಈ ಥರ ನೀವು ಚಾನಲ್ನ ಬೇಗ ಗ್ರೋ ಮಾಡ್ಕೋಬೋದು. ಇವಾಗೆಲ್ಲ ಕೂಡ ಆ್ಯಪ್ಸ್ ಇದೆ, ನೀವು ಆ್ಯಪ್ ಮುಖಾಂತರನೇ ಕೂಡ ನೀವು ಮಾಡ್ಕೋಬೋದು, ಓಕೆನಾ. ನಿಮಗೆ ಸ್ವಂತ ಐಡಿಯಾ ಇಲ್ಲ, ನನಗೆ ಟಾಪಿಕ್ ಸಿಗ್ತಾ ಇಲ್ಲ ಅಂದರೆ ಇವಾಗೆಲ್ಲ ಕೂಡ ಆ್ಯಪ್ ಇದೆ. ಸೊ ಈ ಒಂದು ಆ್ಯಪ್ ಮುಖಾಂತರ ನೀವು ಮಾಡಬೇಕಾಗುತ್ತೆ. ಹಾಗೆ ಡಿಸ್ಕ್ರಿಪ್ಷನು, ಟ್ಯಾಗ್ಸು ಇದು ಮೇನ್ ತಲೆಯಲ್ಲಿ ಇಟ್ಕೊಳ್ಳಿ. ನಿಮ್ಮದು ಯೂಟ್ಯೂಬಲ್ಲಿ ಯಾವುದೇ ಚಾನಲ್ ಇರಲಿ, ಬಟ್ ಡಿಸ್ಕ್ರಿಪ್ಷನು ಟ್ಯಾಗ್ಸಲ್ಲಿ ಏನು ಹಾಕ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ ನಿಮ್ಮ ಚಾನಲ್ ರನ್ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ನೀವೇನೋ ಒಂದು ವೀಡಿಯೋಸ್ ಮಾಡಿದ್ರಿ, ಹಾಕಿದ್ರಿ, ಇದಕ್ಕೇನು ಡಿಸ್ಕ್ರಿಪ್ಷನ್ ಬರುತ್ತೆ, ರಂಗೋಲಿ ಡಿಸೈನ್ಸು, ಆರ್ಟ್ಸು ಇಷ್ಟೇ ಹಾಕಿದರೆ ಅಲ್ವಾ ಅಂತ ಹೇಳ್ಬಿಟ್ಟು ಬಿಡೋಕ್ಕೆ ಹೋಗಬೇಡಿ. ಸಾಕಷ್ಟು ಟ್ಯಾಗ್ಸ್ ಬರುತ್ತೆ, ಸಾಕಷ್ಟು ಡಿಸ್ಕ್ರಿಪ್ಷನ್ ಬರುತ್ತೆ. ನೀವು ಅದನ್ನು ಕರೆಕ್ಟಾಗಿ ಹಾಕಬೇಕಾಗತ್ತೆ. ಆವಾಗ ಮಾತ್ರ ನಿಮ್ಮ ಒಂದು ವೀಡಿಯೋನು ಫೇಮಸ್ ಆಗಿರೋ ವೀಡಿಯೋ ಜೊತೆ ಸೇರೋದು, ಓಕೆನಾ. ಸೊ ಹಾಗಾಗಿ ಎಲ್ಲೂ ಕೂಡ ವೀಡಿಯೋನ ಎಂಡ್ ಮಾಡೋಕ್ಕೋಗಬೇಡಿ. ಒಂದು 15 to 20 minutes ಅಷ್ಟು ನಿಧಾನವಾದರೂ ಪರವಾಗಿಲ್ಲ, ಪಾರ್ಟ್ 1 ಪಾರ್ಟ್ 2 ಈ ಥರ ಮಾಡಿ ಹಾಕಿ, ಬಟ್ ಅವ್ರಿಗೆ ಕಲಿಯೋ ಹಾಗೆ ಮಾಡಿ. ಇವಾಗ ನೀವು ಪಾರ್ಟ್ 1 ಹಾಕಿ ಅಲ್ಲಿ ಸ್ಕಿಪ್ ಮಾಡಿ ಪಾರ್ಟ್ 2ನ ನೆಕ್ಸ್ಟ್ ಡೇ ಬರುತ್ತೆ ಅಂದರೆ, ಅಥವಾ ನೆಕ್ಸ್ಟ್ ಇದೆ ನೋಡಿ ಅಂತ ಹೇಳ್ಬಿಟ್ಟು ನೀವು ಅಲ್ಲಿ ಹಾಕಿದರೆ ಅವರು ಆಟೋಮೆಟಿಕಲಿ ಪಾರ್ಟ್ 1 ನೋಡಿದ ತಕ್ಷಣ ಪಾರ್ಟ್ 2 ವೀಡಿಯೋಸನ್ನ ನೋಡೇ ನೋಡ್ತಾರೆ. ಯಾಕಂದರೆ ಫುಲ್ ನೋಡಬೇಕಲ್ವಾ, ಹಾಗಾಗಿ ಪಾರ್ಟ್ 2 ನೋಡೇ ನೋಡ್ತಾರೆ. ಅಲ್ಲಿ ನಿಮಗೆ ವಾಚ್ ಅವರ್ ಬೇಗ ಕಂಪ್ಲೀಟ್ ಆಗುತ್ತೆ, ಓಕೆನಾ. ಸೊ ಈ ಒಂದು ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇನ್ನೂ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ಓಕೆನಾ. ಸೊ ಇವಾಗ ಪಿಂಟ್ರೆಸ್ಟ್ ಆ್ಯಪಲ್ಲಿ ಐಡಿಯಾಸ್ನ ಯಾವ ರೀತಿ ಸರ್ಚ್ ಮಾಡೋದು ಅಂತ ಬಿಟ್ಟು ತಿಳಿಸ್ಕೊಡ್ತೀನಿ, ಬನ್ನಿ.
ಸೊ ಗೈಸ್, ಇವಾಗ ನಾವು ಪಿಂಟ್ರೆಸ್ಟ್ ಆ್ಯಪ್ನ ಓಪನ್ ಮಾಡೋಣ. ನಿಮ್ಮ ಫೋನಲ್ಲಿ ಇಲ್ಲ ಅಂದರೆ ನೀವು ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಪಿಂಟ್ರೆಸ್ಟ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ. ಸೊ ನಾನು ನನ್ನ ಫೋನಲ್ಲಿ ಇದೆ ಆಲ್ರೆಡಿ, ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹೋಗ್ಬಿಟ್ಟು ನೀವು ಸರ್ಚ್ ಮಾಡಿ ರಂಗೋಲಿ ಐಡಿಯಾಸ್ ಅಂತ ಹೇಳ್ಬಿಟ್ಟು. ಸೊ ಸರ್ಚ್ ಮಾಡಿದಾಗ ನಿಮಗೆ ಈ ಥರ ರಂಗೋಲಿ ಐಡಿಯಾಸ್ ಬರುತ್ತೆ ಸಾಕಷ್ಟು. ಈಗ ಇಲ್ಲಿ ನೋಡಿ, ಸಾಕಷ್ಟು ಐಡಿಯಾಸ್ ಬರುತ್ತೆ ಇಲ್ಲಿ ನಿಮಗೆ. ಸೊ ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ ನೋಡಿ, ಕ್ರಿಯೇಟಿವ್ ಫಾರ್ ಕಾಂಪಿಟೇಷನ್ ಸ್ಟೂಡೆಂಟ್ಸ್, ಆಮೇಲೆ Dasara, Diwali competition, so Mahashivratri, Holi special, Gudi Padwa, health. So ಪ್ರತಿಯೊಂದೂ ಇಲ್ಲಿ ನಿಮಗೆ ಸಿಗುತ್ತೆ. ಹಾಗಾಗಿ ನೀವು ಇದನ್ನು ಚೂಸ್ ಮಾಡ್ಕೊಂಬಿಟ್ಟು ಯಾವ ಥರ ಮಾಡೋದು ಅಂತ ನೀವು ಕಲಿತು ನೀವು ಅದನ್ನು ಮಾಡಿ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡಿ ಯೂಟ್ಯೂಬಲ್ಲಿ, ಓಕೆನಾ. ಸೊ ಈ ಒಂದು ಐಡಿಯಾ ನೋಡಿ, ಇಲ್ಲಿ ಪ್ಲೇಟ್ ಯೂಸ್ ಮಾಡಿದ್ದಾರೆ, ಇಲ್ಲಿ ಪೆನ್ ಯೂಸ್ ಮಾಡಿದ್ದಾರೆ. ಈ ಥರ ನೀವು ಅನೇಕ ರೀತಿಯಾದಂಥ ಯೂಸ್ ಮಾಡಿಬಿಟ್ಟು ಅವ್ರಿಗೆ ಕೂಡ ಬಿಗಿನರ್ಸ್ಗೆ ಹೆಲ್ಪ್ ಮಾಡಿದರೆ ನಿಮ್ಮ ಒಂದು ವೀಡಿಯೋನ ಇಷ್ಟಪಟ್ಟು ನೋಡ್ತಾರೆ, ಓಕೆನಾ. ಸೊ ಹಾಗಾಗಿ ಇಲ್ಲಿ ನೋಡಿ ಸ್ಪೂನ್ಸ್ ಯೂಸ್ ಮಾಡಿದ್ದಾರೆ. ಈ ಥರ ನೀವು ಕೂಡ ಯೂಸ್ ಮಾಡಿ ಮಾಡ್ಕೋಬೋದು, ಓಕೆನಾ. ಸೊ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗೆ ನೀವು ಏನಾದರೂ ಮಾಡಬೇಕಂದ್ರೆ ಡಾರ್ಕಾಗಿ ತೊಗೊಳ್ಳಿ, ಓಕೆನಾ. ಒಂದು ಡಾರ್ಕ್ ಕಲರ್ನ ತೊಗೊಂಡ್ರೆ ಹೈಲೈಟ್ ಆಗುತ್ತೆ ಏನೋ ಒಂದು ಮಾಡಬೇಕಂದ್ರೆ, ಓಕೆನಾ. ಸೊ ಹಾಗಾಗಿ ನೋಡಿ ಇಲ್ಲಿ ಸ್ಪೂನ್ಸ್ ಯೂಸ್ ಮಾಡಿದ್ದಾರೆ, ಎಲ್ಲ ಕೂಡ ಒಂದು ಟೆಕ್ನಿಕ್ ಯೂಸ್ ಇದೆ. ಸೊ ಈ ಥರ ಕೂಡ ನೀವು ಮಾಡ್ಬೋದು, ಓಕೆನಾ. ಇಷ್ಟ ಆಯಿತು ಅನ್ಕೋತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.